ಕೆಪ್ಪಳಿಯ ಶ್ರೀರಾಮ ಯುವಕರ ಬಳಗದಿಂದ ಏನು ವರ್ಷ ವರ್ಷ ಗಣೇಶ ಚತುರ್ಥಿಯನ್ನು ಆಚರಣೆ ಮಾಡ್ತೀವಿ ಅದೇ ರೀತಿ ಈ ವರ್ಷ ತುಂಬ ವಿಜೃಂಭಣೆಯಿಂದ ಈ ಸಲ ನಾವು ಗಣೇಶ ಹಬ್ಬವನ್ನು ಆಚರಣೆ ಮಾಡಿರ್ತೀವಿ ಇದು ನಮ್ಮ ವಾರ್ಡ್ ನಂಬರ್ ಒನ್ನಿನ ಶ್ರೀರಾಮ ಯುವಕ ಸಂಘ ಅಂದರೆ ಭಜನೆ ಮನೆ ಒಂದೇ ಕ್ರಾಸ್ ವತಿಯಿಂದ ಆರನೇ ವರ್ಷದ ಗಣೇಶ ಹಬ್ಬನ ಆಚರಣೆ ಮಾಡ್ತಾ ಇದ್ದೀವಿ ಅದೂರಿ ಆಚರಣೆ ಆರನೇ ವರ್ಷದ್ದು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಎಲ್ಲ ನಮ್ಮ ತಾತ್ಪಾಳ್ಯದ ಯುವಕರು ತುಂಬ ಉತ್ಸುಕದಿಂದ ಈ ಒಂದು ಹಬ್ಬದ ಆಚರಣೆಯಲ್ಲಿ ಪಾಲ್ಗೊಂಡು ಏನು ನಮ್ಮ ಗಣೇಶನ ಆಶೀರ್ವಾದ ಪಡೆಯೋದ್ರಲ್ಲಿ ಎಲ್ಲ ಊರಿನ ಇತರೆ ಏನು ವಾರ್ಡ್ಗಳಲ್ಲಿ ಗಣೇಶ ಏನು ಸ್ಥಾಪನೆ ಇದ್ದಾರೆ ಅದಕ್ಕಿಂತ ವಿಭಿನ್ನವಾಗಿ ಸ್ಥಾಪಿಸಿ ಆ ವಾರ್ಡ್ ನಂಬರ್ ಒನ್ನಿನ ಘನತೆಯನ್ನು ಎತ್ತಿಡಿದಿದ್ದಾರೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ನಮ್ಮ ವಾರ್ಡ್ ನಂಬರ್ ಒನ್ ಏನು ಕ್ರಾ ಒಂದೇ ಕ್ರಾಸಲ್ಲಿ ಏನು ಗಣೇಶ ಪ್ರತಿಷ್ಠಾಪನೆ ಮಾಡಿದ್ದಾರೆ ಇದು ದಿವಸ ದಿವಸ ಅಭಿವೃದ್ಧಿ ಆಗ್ತಾ ಇದೆ ದಿನೇ ದಿನೇ ಅಭಿವೃದ್ಧಿ ಆಗ್ತಾ ಇದೆ ಈ ಸಲ ಅಂತೂ ಸುಮಾರು ಒಂದು ಎರಡೂವರೆ ಲಕ್ಷ ವೆಚ್ಚ ಮಾಡಿ ಪರ್ಮನೆಂಟ್ ಆಗಿ ಒಂದು ಶೆಡ್ ನಿರ್ಮಾಣ ಮಾಡಿಕೊಂಡು ಆ ಶೆಡ್ ಗೆ ಗಳನ್ನೆಲ್ಲ ಅಳವಡಿಸಿ ಲೈಟಿಂಗ್ ಮಾಡಿಸಿ ಮತ್ತೆ ನಮ್ಮ ಬದನೆ ಮನೆಗೆ ಒಂದು ಪೇಂಟಿಂಗ್ ಎಲ್ಲ ಮಾಡಿಸಿ ಈ ಗಣೇಶ ಹಬ್ಬ ಆಚರಣೆ ಸಮಿತಿ ವತಿಯಿಂದ ನಮ್ಮ ಗಣೇಶ ಹಬ್ಬನ ಏನು ನಾವು ಹೆಂಗ್ ಆಚರಣೆ ಮಾಡಬೇಕು ಅಂತ ತೋರಿಸಿ ಒಂದು ಹೊಸ ಒಂದು ನಿದರ್ಶನವನ್ನ ಮುಳ್ಬಾಗಲಲ್ಲಿ ತೋರಿಸ್ಕೊಟ್ಟಿದ್ದಾರೆ ಶ್ರೀರಾಮ್ ನವಮಿಗೆ ಯಾವಾಗ್ಲೂ ನಾವು ಬಣ್ಣ ಬಳಿತೀವಿ ರಾಮ್ ಮಂದಿರಕ್ಕೆ ಆದ್ರೆ ಈ ಸಲ ಒಂದು ಗಣೇಶ ಹಬ್ಬಕ್ಕೆ ತುಂಬಾ ಡೆಕೋರೇಟಿವ್ ಇರ್ಲಿ ಅಂತ ಅದ್ಧೂರಿಯಾಗಿ ಕಾಣಿಸ್ಲಿ ಅಂತ ನಾವು ಈ ಸಲ ಗಣೇಶ ಹಬ್ಬಕ್ಕೆ ಕೂಡ ಸುಣ್ಣ ಬಣ್ಣ ಬಳಿದು ಗಣೇಶನ ಒಂದು ಏನು ಅವರ ಕೃಪೆಗೆ ಪಾತ್ರರಾಗಿದ್ದೀವಿ ನಾವೆಲ್ಲ ತಾತ್ಪಾಳ್ಯದ ಯುವಕರು ಈ ಸಲ ಗಣೇಶ ಹಬ್ಬವನ್ನು ಅದ್ಧೂರಿಯಾಗಿ ಆಚನೆ ಮಾಡಿದ್ದಾರೆ ಇದಕ್ಕೆಲ್ಲ ದೊಡ್ಡವರು ಈ ಎಲ್ರೂ ಸಹ ಏನ್ ಕೈ ಜೋಡಿಸಿ ಈ ಒಂದು ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ ಪ್ರತಿಯೊಬ್ಬರಿಗೂ ಹೆಸರು ಹೆಸರು ಹೇಳ್ಕೊ ಹೋದ್ರೆ ತುಂಬ ದೊಡ್ಡದಾಗತ್ತೆ ಲಿಸ್ಟು ಅದರಲ್ಲಿ ಪ್ರಮುಖವಾಗಿ ಮುರಳಿ ಅವರು ಉಮಾ ಅವರು ಮತ್ತೆ ಶಿವ ಅವರು ಮತ್ತೆ ಹಿರಿಯರು ಹಿರಿಯರಾದಂತ ನಮ್ಮ ಅವರು ಬಾಬಣ್ಣ ಅವರು ಮತ್ತೆ ನಮ್ಮ ಏರಿಯಾದ ಕೌನ್ಸಿಲರ್ ಆಗಿರ್ತಕ್ಕಂಥ ಸಂದೀಪ್ ಅವರು ಎಲ್ಲ ಯುವಕರು ಇಂಥವರು ಅಂತಿಲ್ಲ ಎಲ್ಲ ಯುವಕರು ಸಹ ಈ ಒಂದು ಕಾರ್ಯಕ್ರಮವನ್ನು ಅದೂರಿಯಾಗಿ ಆಚರಣೆ ಮಾಡಲು ಪ್ರೋತ್ಸಾಹ ನೀಡಿದ್ದಾರೆ ನಾನು ಶ್ರೀರಾಮ ಭಜನೆ ಮಂದಿರ ಮತ್ತು ಗಣೇಶ ಹಬ್ಬ ಆಚರಣೆ ಸಮಿತಿ ಪರವಾಗಿ ಎಲ್ರಿಗೂ ನಮ್ಮ ಶಿವಣ್ಣ ಎಲ್ರಿಗೂ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನ ಸಲ್ಸಕ್ಕೆ ಇಷ್ಟಪಡ್ತೀನಿ